ಹಲೋ ಶರಣ ಶರಣಾರ್ಥಿ, ಹಿಂದಿನ ತರಗತಿಯಲ್ಲಿ ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗಿದ್ವಿ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಮುಂದಿನ ಸಮಾನಾರ್ಥಕ ಪದಗಳನ್ನು ನಾವು ನೋಡ್ತಾ ಹೋಗೋಣ. ಯಾವ್ಯಾವ ಸಮಾನಾರ್ಥಕ ಪದಗಳು ಬರ್ತವೆ ಅನ್ನೋದು ನಾವು ನೋಡ್ತಾ ಹೋಗೋಣ. ಸೊ ಹಿಂದಿನ ವಿಡಿಯೋಗಳನ್ನು ಯಾರು ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡ್ಕೊಂಡು ಬಂದಿಲ್ವೋ, ಸೊ ಸೀರಿಯಲ್ ವೈಸ್ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೋಡಿರಿ. ಅಕ್ಷಯ ಅಂದ್ರೆ ಎಂದಿಗೂ ನಾಶವಾಗದ. ಏನಂತ ಕರಿತೀವಿ? ಅಕ್ಷಯ ಅಂದ್ರೆ ಏನು? ಎಂದಿಗೂ ನಾಶವಾಗದ. ಅಕ್ಷರ ಅಂತಂದ್ರೆ ಗಣ್ಯ, ಅಕ್ಷರ ಜ್ಞಾನ. ಅಕ್ಷಯ ಅಂತಂದ್ರೆ ಶಾಶ್ವತ. ಅಕ್ಷಯ ಅಂದ್ರೇನು? ಶಾಶ್ವತ. ಪದ ನೆನ್ಪಿಟ್ಕೊಳ್ಳಿ. ಅಕ್ಷಯ ಅಂದ್ರೆ ಶಾಶ್ವತ ಅಥವಾ ಅಮರ ಅಂತ ಕರಿತೀವಿ. ಅಕ್ಷಯ ಅಂದ್ರೇನು? ಶಾಶ್ವತ, ಅಮರ. ಅಕ್ಷರ ಅಂದ್ರೆ ಅಕ್ಷರ ಪಾಠ ಅಂದ್ರೆ ಬರವಣಿಗೆ ಪಾಠ. ಅಕ್ಷರ ಅಂದ್ರೆ ನಾದ ರೂಪ ಬರಹ. ಇದು ನೆನ್ಪಿಟ್ಕೋರಿ. ಒಂದು ನೋಡ್ರಿ, ಅಕ್ಷರ ನಾನಾರ್ಥಕ ಪದ ಏನು ಯೂಸ್ ಆಗುತ್ತೆ ನೋಡ್ರಿ ಇದು. ಒಂದು ಅಕ್ಷರ ಅಂತಂದ್ರೆ, ಒಂದು ಅಕ್ಷರ ಅಂತಂತ ಕರೀತಾರೆ ನಾದರೂಪ ಅಥವಾ ಬರಹ. ಒಂದು ಅಕ್ಷರ ಅಂದ್ರೆ ಏನು? ಅಕ್ಷರ ಅಂದ್ರೆ ನಾದರೂಪ ಬರಹ ಅಂತೇಳಿ ಕರಿತೀವಿ. ಅಕ್ಷರ ಪ್ರಪಂಚ ಅಂದ್ರೆ ಪದಗಳ ಲೋಕ. ಅಕ್ಷರ ಪ್ರಪಂಚ ಅಂದ್ರೆ ಪದಗಳ ಲೋಕ. ಅಕ್ಷ ಅಂದ್ರೆ ಕಣ್ಣು, ಇದು ನೆನಪಿದೆ. ಅಕ್ಷ ಅಂದ್ರೆ ಕಣ್ಣು. ಅಕ್ಷೋಭಿಣಿ ಅಂತ ಕರಿತೀವಿ, ನೆನ್ಪಿಟ್ಕೊರಿ. ಮಹಾಭಾರತದಲ್ಲಿ ಈ ಪದ ಬಳಸ್ತಾರೆ ಅಕ್ಷೋಭಿಣಿ ಅಂತೇಳಿ. ಅಕ್ಷೋಭಿಣಿ ಸೇನ, ಅಕ್ಷೋಹಿಣಿ ಸೇನ ಅಂತ ಕರಿತೀವಿ. ಅಕ್ಷೋಭಿಣಿ ಅಂದ್ರೆ ಏನು? ಅನೇಕ ಯೋಧರು ಅಥವಾ ಕಾಳಗಕ್ಕೆ ಸಿದ್ಧ ಸೇನೆ ಅಂತ ಕರಿತೀವಿ. ಅನೇಕ ಯೋಧರು ಕಾಳಗಕ್ಕೆ ಸಿದ್ಧ ಸೇನೆ ಅಂತ ಕರಿತೀವಿ. ಅಕ್ಷರ ಅಂದ್ರೆ ನೋಡ್ರಿ, ಅಕ್ಷರ ಅಂದ್ರೆ ಮಾತನಾಡುವ. ನೋಡ್ರಿ, ಒಂದು ಅಕ್ಷರ ಅಂದ್ರೆ ನಾದರೂಪ ಬರಹ ಅಂತ ಕರಿತೀವಿ. ಇನ್ನೊಂದು ಅಕ್ಷರ ಅಂತ ಕರೆದ್ರೆ ಮಾತನಾಡುವ ಅಕ್ಷರ. ಇನ್ನೊಂದು ಕೇಳಲಾಗದವನು. ನೋಡ್ರಿ, ಅಕ್ಷರ ಅಂದ್ರೆ ಕೇಳಲಾಗದವನು. ಈ ಪದ ಕೂಡ ಮೀನಿಂಗ್ ಅದಾಗತ್ತೆ. ಅಕ್ಷರ ಅಂದ್ರೆ ನೋಡಿ, ಅಕ್ಷರ ನಾನಾರ್ಥಕ ನೋಡಿ. ಒಂದು ಅಕ್ಷರ ಅಂದ್ರೆ ಮಾತನಾಡುವ, ಇನ್ನೊಂದು ಅಕ್ಷರ ಅಂದ್ರೆ ಕೇಳಲಾಗದವನು, ಅಪ್ರಮೋದಕ ಅಂತ ಕರಿತೀವಿ. ಸೊ ಇಷ್ಟು ನೆನ್ಪಿಟ್ಕೋರಿ. ನೋಡ್ರಿ, ಅಲ್ಲಿ ಯಾವ್ಯಾವ ಬಾಕ್ಸ್ ಹಾಕಿದೆ ನೋಡಿ, ನೆನ್ಪಿಟ್ಕೋರಿ. ಅಕ್ಷಯ ಅಂದ್ರೆ ಶಾಶ್ವತ ಅಥವಾ ಅಮರ. ಅಕ್ಷರ ಅಂದ್ರೆ ನಾದರೂಪ ಅಥವಾ ಬರಹ. ಅಕ್ಷ ಅಂದ್ರೆ ಕಣ್ಣು. ಅಕ್ಷೋಭಿಣಿ ಅಂದ್ರೆ ಅನೇಕ ಯೋಧರು, ಕಾಳಗಕ್ಕೆ ಸಿದ್ಧತೆ ಸೇನ ಅಂತ ಕರಿತೀವಿ. ಅಕ್ಷರ ಅಂದ್ರೆ ಮಾತನಾಡುವ, ಅಕ್ಷರ ಅಂದ್ರೆ ಕೇಳಲಾಗದವನು ಅಂತ ಕರಿತೀವಿ. ಇಷ್ಟು ಏನೋ ನೋಡ್ಕೋರಿ ಇವತ್ತು. ನೆಕ್ಸ್ಟ್ ನೋಡ್ರಿ, ಅಕ್ಷರ ಅಂದ್ರೆ ಶಬ್ದದ ಕಣ ಅಂತ ಕರಿತೀವಿ. ಅಕ್ಷರ ಅಂದ್ರೆ ಏನು? ಶಬ್ದದ ಕಣ. ಅಕ್ಷರ ಅಂತಂದ್ರೆ ಏನು? ಶಬ್ದದ ಕಣ. ನೆಕ್ಸ್ಟ್ ನೋಡಿ, ಅಕ್ಷರ ಅಂದ್ರೆ ಸರಳವಾದ ಅಥವಾ ಅಗಾಧವಾದ ಅಂತ ಕರಿತೀವಿ. ಅಕ್ಷರ ಅಂದ್ರೆ ಏನು? ಸರಳವಾದ, ಅಗಾಧವಾದ. ಇದು ಮೋಸ್ಟ್ ಇಂಪಾರ್ಟೆಂಟ್ ಏರಿಯಾ ನೋಡ್ರಿ, ಈ ಏರಿಯಾ ಇಂಪಾರ್ಟೆಂಟ್. ಅಗ ಅಂದ್ರೆ ಬೆಟ್ಟ, ಅಗ ಅಂದ್ರೇನು? ಬೆಟ್ಟ. ಅಗ ಅಂದ್ರೆ ಬೆಟ್ಟ ನೋಡ್ರಿ. ಚಾರಣ ಅಂದ್ರೆ ಬೆಟ್ಟ, ಚರಣ ಅಂದ್ರೆ ಸಾಲು ನೋಡ್ರಿ. ಅಗಣ ಅಂದ್ರೆ ಪರ್ವತ. ಅಗಣ ಅಂತಂದ್ರೆ ಏನು? ಪರ್ವತ. ಅಗಣ ಅಂದ್ರೇನು? ಪರ್ವತ. ನೆಕ್ಸ್ಟ್ ಅಗಡು ಅಂದ್ರೆ ತೊಡಕು. ಅಗಡು ಅಂದ್ರೇನು? ತೊಡಕು. ಅಗತ ಅಂದ್ರೆ ಹೊರಗಿಂದ ಬಂದವನು. ಅಗತ ಅಂದ್ರೆ ಏನು? ಹೊರಗಿಂದ ಬಂದವನು. ಹೊರಗಿಂದ ಬಂದವನು ಅಗತ. ಅಗತ. ಅಗ್ನಿ ಅಂದ್ರೆ ಬೆಂಕಿ ನೋಡ್ರಿ. ಪಾವಕ ಅಂದ್ರೆ ಕೂಡ ಬೆಂಕಿ, ಅನಲ ಅಂದ್ರೆ ಕೂಡ ಬೆಂಕಿ. ಅಗ್ನಿ ಅಂದ್ರೆ ಕೂಡ ಬೆಂಕಿ, ಪಾವಕ ಅಂದ್ರೆ ಕೂಡ ಬೆಂಕಿ, ಅನಲ ಅಂದ್ರೆ ಕೂಡ ಬೆಂಕಿ. ಬೆಂಕಿಗೆ ಸಮಾನಾರ್ಥಕ ಪದ ಹಿಂದಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ನೋಡಿದ್ವಿ, ನೋಡ್ಕೊಂಬರ್ರಿ ವಿಡಿಯೋನ. ನೆಕ್ಸ್ಟ್ ಅಗಮ ಅಂದ್ರೆ ಮುಂಬರುವ ಸಂದೇಶ. ಅಗಮ ಅಂದ್ರೆ ಏನು? ಮುಂಬರುವ ಸಂದೇಶಕ್ಕೆ ಏನಂತ ಕರಿತೀವಿ? ಅಗಮ ಅಂತ ಕರಿತೀವಿ. ನೆಕ್ಸ್ಟ್ ಅಗ ಅಂದ್ರೆ ಕಲ್ಲು ಬೆಟ್ಟ. ಕಲ್ಲು ಬೆಟ್ಟ ಅಲ್ಪಶಕ್ತಿ. ಅಗ ಅಂದ್ರೆ ಏನು? ಕಲ್ಲು ಬೆಟ್ಟ ಅಲ್ಪಶಕ್ತಿ. ಅಗಾಧ ಅಂದ್ರೆ ಗೊತ್ತೈತೆ. ಅಗಾಧ ಅಂದ್ರೆ ಒಂದು ಬಗೆಯ ಸುಗಂಧದ ಮರ. ಅಗಾಧ ಅಂದ್ರೇನು? ಒಂದು ಬಗೆದ ಸುಗಂಧದ ಮರ ಅಂತ ಕರಿತೀವಿ. ಅಗಾಧ ಅಂದ್ರೆ ಮರ, ಒಂದು ಬಗೆಯ ಸುಗಂಧದ ಮರ ಅಂತೇಳಿ ಕರಿತೀವಿ. ಇಷ್ಟು. ಸೊ ನೆಕ್ಸ್ಟ್ ನೋಡ್ರಿ ಇಲ್ಲಿ ಅಗರು ಅಂದ್ರೆ ಉಣುವದ ತೈಲ, ಬಿಳಿ ಮೋಡ, ವಾಸನೆಯ ದ್ರವ. ನಾನಾರ್ಥಕ ಪದ ನೋಡ್ರಿ. ಹಗರು ಅಂದ್ರೆ ನೋಡ್ರಿ, ಹಗರು ಅಂದ್ರೆ ಒಂದು ಹಗರು ಅಂದ್ರೆ ಉಣುವದ ತೈಲ, ಬಿಳಿ ಮೋಡ, ವಾಸನೆಯ ದ್ರವ ಅಂತೇಳಿ ಕರಿತೀವಿ. ಸೊ ಇಷ್ಟು ಪದಗಳು ನೋಡ್ರಿ, ಇದು ಇಂಪಾರ್ಟೆಂಟ್ ಏರಿಯಾ. ಇವು ಇಂಪಾರ್ಟೆಂಟ್ ಏರಿಯಾ, ಇಂಪಾರ್ಟೆಂಟ್ ಅಂತಲೇ ಬರ್ಕೋಬೇಕು. ಪ್ರಶ್ನೆ ಕೇಳ್ಬೋದು, ಕೇಳದೇ ಇರ್ಬೋದು. KPSC ಏನು KPSC K ಇದವ್ರು ಬಾಂಡ್ ಮೇಲೆ ಬರ್ಕೊಟ್ಟಿಲ್ಲಲ್ಲ, ನಾವು ಇದು ಕೇಳಲೇಬೇಕು ಅಂತೇಳಿ. ಹಾಗಾಗಿ ನಾವು ಓದಬೇಕು, ಯಾವ ಬರ್ತಾವ ನಿಮ್ಮ ಪುಣ್ಯ ಅದು. 1% ಲಕ್ ಬಂತಂದ್ರೆ ನೀವು ನಾನು ನೆನೆಸ್ತೀರ, ಬರಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಇನ್ನೊಂದು ಸಲ ಹೇಳ್ತ ನೋಡ್ರಿ. ಅಕ್ಷರ ನೋಡ್ರಿ, ಅಕ್ಷರ ಅಂದ್ರೆ ಶಬ್ದದ ಕಣ. ಅಕ್ಷರ ಅಂದ್ರೆ ಏನು? ಶಬ್ದದ ಕಣ. ನೆಕ್ಸ್ಟ್ ಅಕ್ಷರ ಅಂದರೆ ಸರಳವಾದ ಅಥವಾ ಅಗಾಧವಾದ. ಅಗ ಅಂದ್ರೆ ಬೆಟ್ಟ, ಅಗಣ ಅಂದ್ರೆ ಪರ್ವತ, ಅಗಡು ಅಂದ್ರೆ ತೊಡಕು, ಅಗತ ಅಂದ್ರೆ ಹೊರಗಿಂದ ಬಂದವನು. ಅಗ್ನಿ ಅಂದ್ರೆ ಅಗ್ನಿ ನೋಡ್ರಿ, ಅಗ್ನಿ ಅಂದ್ರೆ ಬೆಂಕಿ. ಅಗಮ ಅಂದ್ರೆ ಮುಂಬರುವ ಸಂದೇಶ. ಅಗ ಅಂದ್ರೆ ಕಲ್ಲು ಬೆಟ್ಟ ಅಲ್ಪಶಕ್ತಿ. ಅಗಾಧ ಅಂದ್ರೆ ಒಂದು ಬಗೆಯ ಸುಗಂಧದ ಮರ. ಅಗರು ಅಂದ್ರೆ ಉಣುವಾದ ತೈಲ, ಬಿಳಿ ಮೋಡ, ವಾಸನೆ ದ್ರವ. ಇಷ್ಟು ಏನು ಪದಗಳು ನಾವು ನೋಡ್ತಾ ಹೋಗಿದ್ವಿ ನೋಡ್ರಿ. ಅಕ್ಷಯ ಅಂದರೆ ಎಂದಿಗೂ ನಾಶವಾಗದ. ಅಕ್ಷರ ಅಂದ್ರೆ ಗಣ್ಯ ಅಕ್ಷರ ಜ್ಞಾನ. ಅಕ್ಷಯ ಅಂದರೆ ಶಾಶ್ವತ ಅಥವಾ ಅಮರ. ಅಕ್ಷರ ಪಾಠ ಅಂದ್ರೆ ಬರವಣಿಗೆಯ ಪಾಠ. ಅಕ್ಷರ ಅಂದ್ರೆ ನಾದರೂಪ ಬರಹ. ಅಕ್ಷರ ಪ್ರಪಂಚ ಅಂದ್ರೆ ಪದಗಳ ಲೋಕ. ಅಕ್ಷ ಅಂದ್ರೆ ಕಣ್ಣು. ಅಕ್ಷೋಭಿಣಿ ಅಂದರೆ ಅನೇಕ ಯೋಧರು ಕಾಳಗಕ್ಕೆ ಸಿದ್ಧ ಸೇನೆ. ಹಲೋ, ಕೇಳಿಸ್ತಾ ಇದ್ದೇನಾ? ಓಕೆ. ನೆಕ್ಸ್ಟ್ ನೋಡ್ರಿ.
ಪದಗಳ ಲೋಕಾಯತ. ಅಕ್ಷ ಅಂದ್ರೆ ಕಣ್ಣು, ಅಕ್ಷೋಭಿಣಿ ಅಂದರೆ ಅನೇಕ ಯೋಧರು ಕಾಳಗಕ್ಕೆ ಸಿದ್ಧ ಸೇನೆ, ಅಕ್ಷರ ಅಂದ್ರೆ ಮಾತನಾಡುವ, ಅಕ್ಷರ ಅಂದ್ರೆ ಕೇಳಲಾಗದವನು, ಅಪ್ರಮೋದಕ ಅಂತ ಕರಿತೀವಿ ನೀವು. ಸೊ ಇಷ್ಟು ನೆನ್ಪಿಟ್ಕೋರಿ, ಇದು ಇಂಪಾರ್ಟೆಂಟ್. ಅಕ್ಷರ ಅಂದ್ರೆ ಶಬ್ದದ ಕಣ, ಅಕ್ಷರ ಅಂದ್ರೆ ಸರಳವಾದ ಅಗಾಧವಾದ, ಅಗ ಅಂದ್ರೆ ಬೆಟ್ಟ, ಅಗಣ ಅಂದ್ರೆ ಪರ್ವತ, ಅಗಡು ಅಂದ್ರೆ ತೊಡಕು, ಅಗತ ಅಂದ್ರೆ ಹೊರಗಿಂದ ಬಂದವನು, ಅಗ್ನಿ ಅಂದ್ರೆ ಬೆಂಕಿ, ಅಗಮ ಅಂದ್ರೆ ಮುಂಬರುವ ಸಂದೇಶ, ಅಗ ಅಂದ್ರೆ ಕಲ್ಲು ಬೆಟ್ಟ ಅಲ್ಪಶಕ್ತಿ, ಅಗಾಧ ಅಂದ್ರೆ ಒಂದು ಬಗೆಯ ಸುಗಂಧದ ಮರ, ಅಗರು ಅಂದ್ರೆ ಉಣುವಾದ ತೈಲ, ಬಿಳಿ ಮೋಡ, ವಾಸನೆಯ ದ್ರವ ಅಂತ ಕರಿತೀವಿ. ಇಷ್ಟು ಪದಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಟೋಟಲ್ 1ರಿಂದ 100 ಪದಗಳನ್ನು ಅಥವಾ 101 ಪದಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಸುಮಾರು 2000 ಪದಗಳು ನಿಮಗೆ ನಾನು ಇದು ಮಾಡ್ತೀನಿ. ಆ 2000 ಪದಗಳನ್ನು ಪರ್ಫೆಕ್ಟ್ ಆಗಿರಿ. ಫಸ್ಟ್ ನನ್ನದೊಂದು ಇದೊಂದು ಯೋಜನೆ, 2000 ಪದಗಳನ್ನು ಯೂಟ್ಯೂಬ್ನಲ್ಲಿ ಹೇಳ್ಬೇಕನ್ನೋದು. ಸೊ ನೀವು ಸೀರಿಯಲ್ ವೈಸ್ ನೋಟ್ ಮಾಡ್ಕೊತ ಬನ್ನಿ. ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ, ಧನ್ಯವಾದಗಳು. ಹಾಗೆಯೇ ಹಿಂದಿನ ವೀಡಿಯೋಗಳನ್ನು ಯಾರು ನೋಡ್ಕೊಂಡು ಬಂದಿಲ್ವೋ ಆ ಹಿಂದಿನ ವೀಡಿಯೋಗಳನ್ನು ನೋಡ್ಕೊಂಬನ್ನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನೋಡಿ ನೋಟಿಫಿಕೇಷನ್ ಬರ್ತಾ. ಸಬ್ಸ್ಕ್ರೈಬ್ ಮಾಡಿ, ಕನಿಷ್ಠ 1 ನಿಮಿಷ ವೀಡಿಯೋ ನೋಡಬೇಕು ಅಂದ್ರೆ ನಿಮ್ಗೆ ಇದಾಗುತ್ತೆ. ಸೊ ಯಾರು ಹಿಂದಿನ ವೀಡಿಯೋಗಳನ್ನು ಸೀರಿಯಲ್ ವೈಸ್ ನೋಡ್ಕೊಂಡು ಬಂದಿಲ್ವೋ ಆ ಹಿಂದಿನ ಎಲ್ಲ ವೀಡಿಯೋಗಳನ್ನು ಸೀರಿಯಲ್ ವೈಸ್ ನೋಡ್ಕೊತ ಬನ್ನಿ ಅಂತ ಹೇಳ್ತಾ ಆ ಮುಂದಿನ ಒಂದು ವಿಡಿಯೋ ಸೆಷನಲ್ಲಿ ಭೇಟಿಯಾಗೋಣ. ಶರಣ ಶರಣಾರ್ಥಿ, ಧನ್ಯವಾದಗಳು.